ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಯಪ್ಪ, ತಂಡ್ಯಾಗ ತಂಡಿ ನೀರು ಜಳಕ ಮಾಡಿದ್ರೆ ಮೈ ಜುಮ್ ಜುಮ್ ಬರ್ತೈತೆ ನೋಡಪ್ಪ ಇದ್ರ ಅವನು. ಯಪ್ಪ. ಪೂಜಾ, ಓಯ್ ಪೂಜಾ, ಸಾಕು ಹೇಳ ಮಕ್ಕೊಂಡಿದ್ದೆ. ಓಯ್ ಪೂಜಾ, ಪೂಜಾ,
ಹಂಗ್ಯಾಕ್ ಚಿರಾತಿರಿ? ಒಂದ ಸವನೆ ಮಕ್ಕೊಳಕ್ ಬಿಡ್ರಿ.
ಸಾಕು ಹೇಳ, ಎಟ್ಟ ಮಕ್ಕೋತಿ? ನಾ ಎದ್ದ ಜಳಕ ಮಾಡಿ ಬಂದೆ, ಇನ್ನೂ ಮಟ್ಟ ಮಕ್ಕೊಂಡಿ ಅಲ್ಲಿ ನೀನು.
ನಿದ್ದೆ ಬಂದವ್ರಿ ಹೋಗ್ರಿ, ಇವತ್ತೊಂದಿನ ನಾಷ್ಟಾ ಹೋಟೆಲ್ದಾಗ ಮಾಡ್ಕೊಂಡು ಹೋಗ್ರಿ.
ಅದ ನಾಷ್ಟ ಹೋಟೆಲ್ದಾಗ ಮಾಡ್ತೇನಿ, ಆಟೋ ಯಾರು ಒರೆಸ್ತಾರ? ನಿಮ್ಮಪ್ಪ ಬಂದು ಒರೆಸ್ತಾನೇನ?
ರೀ ನಿದ್ದೆ ಬಂದವ್ರಿ, ಇವತ್ತೊಂದಿನ ನೀವು ಒರೆಸ್ಕೊಂಡು ಹೋಗ್ರಿ, ನಾನು ನಾಳೆ ಒರೆಸ್ಕೊಡ್ತೇನೆ ನಿಮ್ಗೆ.
ಸಂಜಿಗೆ 50 ರೂಪಾಯಿ ಕ್ಯಾನ್ಸಲ್ ತಗೋ ಈಗ.
ಬ್ಯಾಡ್ರಿ, ಹಂಗೆ ಮಾಡ್ಬೇಡ್ರಿ ಮತ್ತೆ.
ಹ್ಞೂ, ಮತ್ತ ವರಸ ನಡಿ.
ಒರ್ಸ್ಕೊಡ್ತೇನೆ ಬಿಡ್ರಿ. ಒಂದಿಟ್ಟು ಮಕ್ಕೊಳಕ್ಕೂ ಬಿಡೋದಿಲ್ಲಲ್ರಿಪ್ಪ ನೀವು.
ಮಕ್ಕೊಂತಿ ನಡಿ, ನಾ ಹೋದೆ ಅಂದ್ರ ಆಮೇಲೆ ಮಕ್ಕೊಂತಿ.
ಒಮ್ಮೆ ಎಚ್ಚರ ಆತಂದ್ರ ನಿದ್ದೆ ಬರ್ತೈತನ್ರಿ? ನೀವೇನ್ರಿಪ್ಪ ಅತ್ತಾಗ ಒಂದಿಟ್ಟು ಒರೆಸ್ಕೊಂಡು ಹೋಗಲ್ರಿ. ಹೆಂಡ್ತಿ ಮಕ್ಕೊಂಡಾಳ ಒರೆಸ್ಕೊಂಡು ಹೋಗ್ಬೇಕನ್ನಂಗಿಲ್ಲ ನೀವು.
ಬಾ ಬಾ, ಸಾಕ್ ನಾಟಕ.
ಸಾಕ್ ಬಿಡ್ರಿ, ಅದ್ರಾಗಿಂದ ಎಷ್ಟು ತೆಗಿತೀರಿ ನೀವು?
ಸುಮ್ ಕುಂದ್ರ 1 ರೂಪಾಯಿ ಕೊಟ್ಟೇನ, ಅದಕ್ಕ 1 ರೂಪಾಯಿ ಬೆಲೆ ನಿನಗೇನು ಗೊತ್ತೈತಿ?
ಗೊತ್ತೈತ್ ತಗೋರಿ ನನಗ. ಅಲ್ರಿ, ನಿಮ್ಗೆ ಏನ್ ಅನ್ಸಂಗಿಲ್ಲನ್ರಿ? ಗಿಡ್ಡನ್ ಹೆಂಡತಿ ಕಟ್ಕೊಂಡಾನ ಅಂತಂದ್ ಮಂದಿ ಮಾತಾಡ್ತಾರಲ್ಲ, ನಿಮ್ಗೆ ಏನ್ ಅನ್ಸಂಗಿಲ್ರಿ?
ಕೇಳಿಲ್ಲ ಪೂಜಾ, ಮಂದಿ 100 ಮಾತಾಡ್ತಾರೆ, ಮಂದಿ ಮಾತಾಡ್ತಾರ ಅಂತೇಳಿ ಊಟ ಮಾಡುದು ಬಿಡ್ತೀನಿ ನೀನ? ಹೇಳ, ಊಟ ಮಾಡುದು ಬಿಡ್ತಿ?
ಇಲ್ರಿ.
ಮಂದಿ ಅದಾರಲ್ಲ, ಬಾಡ್ಯಾನ ಮಕ್ಕಳು ಅದಾರ ಮಂದಿ. ಮಂದಿದ ತಲ್ಯಾಗ ಹಾಕೋಬಾರ್ದು. ಮಂದಿ 100 ಮಾತಾಡ್ಲಿ ಅವ್ರ. ನಮ್ಮ ಜೀವನ ನಾವ್ ಹೆಂಗೆ ಸಾಗಿಸ್ಬೇಕಪ್ಪ ಅಂತೇಳಿ ನಾವು ನೋಡ್ಬೇಕ. ದುಡಿಬೇಕ, ತಿನ್ಬೇಕ, ಕುಡಿಬೇಕ, ಸಾಯ್ಬೇಕು ಅಟ್ಟೆ ಜೀವನದಾಗ. ಮಂದಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಪೂಜಾ. ಕೇಳಿಲಿ, ನಿನ್ನ ಹೈಟ್ ವೇಟ್ ನೋಡಿ ಮದುವೆ ಆಗಿಲ್ಲ, ನಿನ್ನ ಮನಸ್ಸು ನೋಡೇನ ಪೂಜಾ. ನಿನ್ನ ಸಣ್ಣದ ಮನಸ್ಸು ನೋಡಿ ಮತ್ತು ನಿನ್ನ ನಿಮ್ಮಪ್ಪಂದು ಆಸ್ತಿ ಐತಲ್ಲ ಅದೆಲ್ಲ ನೋಡಿ ಮದುವೆ ಆಗ್ಯಾನ ನಾ ನಿನಗೆ.
ನಮ್ಮಪ್ಪನ ಆಸ್ತಿ ನೋಡಿ ಮದುವೆ ಆಗಿರಿ ನೀವು?
ಹ್ಞೂ, ಮತ್ತೆ
ಏನ್ರಿಪ್ಪ ತಂಬರಿ.
ಎಷ್ಟು ಆಸ್ತಿ ಇದ್ರು ಏನು ಕೊಟ್ಟ ನಿಮ್ಮಪ್ಪ? ಏನು ಕೊಟ್ಟೇ ಇಲ್ಲ.
ಏನ್ ಕೊಟ್ಟಾನ ಅಂತೀರಲ್ರಿ? ಅಲ್ರಿ, ಇಷ್ಟು ದೊಡ್ಡ ಚಲೋ ಆಟೋ ಕೊಟ್ಟಾರ ನಿಮಗ್, ದುಡ್ಕೊಂಡ್ ತಿನ್ರಿ ಅಂತ ಹೇಳಿ, ಮತ್ತೆ ಇನ್ನು ಏನ್ ಕೊಡ್ಬೇಕ್ರಿ?
ಸೆಕೆಂಡ್ ಹ್ಯಾಂಡ್ ಕೊಟ್ಟಾರ, ಹೊಸಾದ್ ಕೊಟ್ಟಿದ್ರ ಹೇಳ್ಬೇಕಿತ್ತೆ. ಹೊಸಾದ್ ಕೊಟ್ಟಿಲ್ಲ, ಹಳೇದ್ ಕೊಟ್ಟಾರ ಸೆಕೆಂಡ್ ಹ್ಯಾಂಡ್.
ಮತ್ತ ಅದ್ರಾಗ ಸೆಕೆಂಡ್ ಹ್ಯಾಂಡ್ ಹೊಸಾದಂತ ಅಂದಿರ್ತೈತನ್ರಿ? ದುಡ್ಕೊಂಡ್ ತಿನ್ಲಿ ಅಂತ ಅಷ್ಟರ ಕೊಡ್ಸ್ಯಾರಿಲ್ರಿ ನಮ್ಮಪ್ಪ?
ಕೊಟ್ಟಾರ ಕೊಟ್ಟಾರ, ವರ್ಷ ಲಘು ಲಘುನ ವರ್ಷ ಹೋಗ್ಬೇಕನ.
ಒರ್ಸ್ತೇನ್ ತಗೋರಿ, ಇವತ್ತೊಂದಿನ ಒರೆಸ್ಕೊಂಡ್ ಹೋಗಿದ್ರೆ ಏನಾಗ್ತಿತ್ತನ ನಿಮಗ? ಮಕ್ಕೊಂಡಿದ್ನಿಲ್ಲ ನಾನು, ಮಕ್ಕೊಂಡಕ್ಕಿನ ಎಬ್ಬಿಸ್ಕೊಂಡ್ ಕರ್ಕೊಂಡ್ ಬಂದಿರಿ.
ಸಾಕ್ ಸಾಕ, ವರ್ಷ ಲಘು ಲಘುನೆ.
ಹ್ಞೂ, ಒರೆಸ್ತೇನ್ ತಡ್ರಿಪ್ಪ.
ಅಯ್ಯೋ, ಉದ್ದಿನ ಕಡ್ಡಿ ಎಲ್ಲಿ ಇಟ್ಟೆಪ್ಪ ನಾನು?
ಗಾಡಿ ನಿಲ್ಕಂಗಿಲ್ಲ ಏನಿಲ್ಲ.
ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲಿ ಹೋದವು?
ತಡೀರಿ,
ಏ ಹಡಿಬಿಟ್ಟಿ ಏನು ಮಾಡಿದೀನಿ? ಕಿಸ್ದಾಗ ಶಾಂಪು ಅದಾವಿಲ್ಲೇ
ನೀವು ಹಿಂಗ ಅಡ್ಡ ನಿಂತ್ಕೊಂಡ್ರೆ ನಾ ಹೆಂಗ್ ಒರೆಸ್ಬೇಕ್ರಿ?
ನೋಡಿಲಿ.
ಅಯ್ಯೋ ಸಾರಿ ರೀ, ಸಾರಿ, ನೋಡ್ಲಿಲ್ರಿ ನಾನು. ನೀವು ಸರಿ ರೀ, ನಾ ಗಾಡಿ ಒರೆಸ್ಬೇಕು. ಹಿಂಗ ಅಡ್ಡ ನಿಂತ್ಕೊಂಡ್ಬಿಡ್ತೀರಿ, ನಾ ಹೆಂಗ್ ಒರೆಸ್ಬೇಕು? ಮತ್ತೆ ನನಗೆ ನೋಡಿಲ್ಲ ಅಂತ.
ವರ್ಷ ಹೊತ್ನ್ಯಾಗ ಅಡ್ಡಾಡ್ ಬರ್ತೀರಿ, ಮತ್ ನನಗ ಹೇಳ್ತೀರಿ.
ಲಘು ಲಘುನ ವರಸ, ಮಳಿ ಬರುವಂಗ ಆಗೈತ್ ನೋಡ.
ವರ್ಷ ಆತೇನ್ ತಗೋರಿ, ನೀವು ಒಟ್ಟ ಒಟ್ಟ ಅನ್ನಕ್ ಹೋಗ್ಬೇಡ್ರಿ ವರ್ಷ ಹೊತ್ನ್ಯಾಗ. ಮತ್ ವರ್ಷಬೇಕು, ನಿಮ್ ಕಡೆ ಒಂದ್ ನಾಲ್ಕು ಮಾತು ಅನ್ಸ್ಕೋಬೇಕು ನಾನು.
ಬೆಳಿಗ್ಗೆ ಬೆಳಿಗ್ಗೆ ಒಂದು ಸ್ಟಾರ್ಟರ್ ಹೊಡೆದ್ ಬಿಡುನು, ಇಂಜನ್ ಬಿಸಿ ಆಕೇತಿ, ಮತ್ತೆ ಕಾಡಿಸ್ತೈತಿ ಇಲ್ಲಂದ್ರ.
ರೀ, ನಾ ಇಲ್ಲಿ ಗಾಡಿ ವರ್ಷ ಆತೇನ್ರಿ, ಹಿಂದ ಮುಂದ ಮಾಡಕ್ ಹೋಗ್ಬೇಡ್ರಿ, ಮತ್ ಕೆಳಗ್ ಬಿದ್ದಿದ್ದೆ ನಾನು.
ಏನ?
ಏನಿಲ್ ತಗೋರಿ. ರೀ, ನಿಲ್ಲಸ್ರಿ, ಗಾಡಿ ಬೀಳ್ತೇನ್ರಿ ನಾನು. ಯವ್ವ, ಹೊಂಟ್ಲ ಬಿಟ್ರಿ.
ಏ ಅತ್ತಿ ಅನ್ನಿ ಗಾಡಿ ಮೇಲೆ.
ರೀ, ನಿಲ್ಲಸ್ರಿಪ್ಪ. ಗಾಡಿ ಹತ್ತಿ ವರ್ಷಾಕತ್ತೇನ್ರಿ, ನೀವೇನ್ರಿಪ್ಪ ಬಿದ್ದ ಬಿಡ್ತಿದ್ ನಾನು.
ಏ ನಿಮ್ಮ ಮೌನ, ನಾ ಇಂಜನ್ ಬಿಸಿ ಆಗ್ಲಿ ಅಂತೇಳಿ ಚಾಲು ಮಾಡಾಕತ್ತೀನಿ, ನೀನ್ ಹತ್ತೆ ಕುಂತಿಯಲ್ಲಿ ಇದ್ರಾಗ.
ನಾ ಹೇಳಿಲ್ರಿ ನಿಮ್ಗೆ ಹಿಂದ ಮುಂದ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ. ನಾ ಸಾಯಿ ಹೊಡ್ತಿದ್ರಿ ನೋಡ್ರಿ, ಬಿದ್ದು ಕೈಕಾಲು ಮುರ್ಕೊಂಡಿದ್ದೆ ಅಂದ್ರೆ ಅಡಿಗೆ ಮಾಡಿ ಹಾಕಾರ ಯಾರು ನಿಮಗ? ಏನಾರ ಒಂದ್ ಇದನ್ನ ಮಾಡ್ತಾರ ಹಂಗ, ಏನಾರ ಒಂದ್ ಕಿಡ್ಡಿ ಮಾಡೋದ್ರಾಗ ಇರ್ತೀರಿ, ಸಮಾಧಾನನ ಇಲ್ಲ. ವರ್ಷ ಮಟ್ಟ ಹಿಂದ ಮುಂದೆ ತಗೊಳತ್ತೀರಿ. ಆಗಲೇ ಒದ್ರಿ ಹೇಳಾಕತ್ತೇನ್ ನಾ ಮ್ಯಾಲ ಅದೇನಂತಂದ್. ಬಿದ್ದ ಗಿದ್ನಿ ಅಂದ್ರೆ ಕೈ ಕಾಲು ಮುರಿದು ಅಂದ್ರೆ ಆಮೇಲೆ ದವಾಖಾನೆ ನೀವು ರೊಕ್ಕ ಹಾಕ್ತೀರ? ಸಮಾಧಾನ ಅನ್ನೋದೇ ಇಲ್ಲ, ದೇವ್ರ ಸಮಾಧಾನ ಶಾಂತಿ ಹಾಕೇ ಇಲ್ಲ.
ನೋಡಿರ್ಕಿಲ್ಲ ನಾನೇ, ಕೇಳಿಸಿಲ್ಲದ ಅವಾಜಿಗೆ.
हबीबी पैर दुखती हबीबी।
ऑटो करती, ऑटो।
हाँ ऑटो करती, मार्केट जाती आती।
हाँ जाती आती।
हबीबी पेट्रोल निकलती हबीबी।
पेट्रोल?
हाँ हबीबी।
ए छी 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 छी, ये तो पेशाब है हबीबी।
पेशाबी हबीबी।
मेरे को तो नहाना पड़ेगा अभी।
वल्ला हबीबी।
छे छे छे।
पहले मार्केट को जाता हबीबी, फिर आता नहाता बेबी।
हाँ चलो।
वल्ला वल्ला।
वल्ला वल्ला।
ಬರ್ರಿ, ಹತ್ತ ಬರ್ರಿ. ಎಲ್ಲಿ ಹೋಗ್ಬೇಕ್ರಿ?
ಸಿಬಿಟಿ ವಲ್ಲ ವಲ್ಲ.
ಸಿಬಿಟಿಗೆ ಹೋಲ್ರಿ ಹೋಗಾಕ, ಮತ್ತೆಲ್ಲಿ ಹೋಗ್ಬೇಕ್ರಿ?
मार्केट।
ಮಾರ್ಕೆಟ್ ವಲ್ಲ ವಲ್ಲ.
ಮಾರ್ಕೆಟಿಗೂ ಹೋಗುದಿಲ್ರಿ ನೀವು, ಮತ್ತೆಲ್ಲಿ ಹೋಗ್ಬೇಕ್ರಿ?
ಸಿಬಿಟಿ ಮಾರ್ಕೆಟ್ ವಲ್ಲ ವಲ್ಲ.
ಅದ ರೀ, ಸಿಬಿಟಿಗೂ ಒಲ್ಲೆ ಒಲ್ಲೆ ಅನ್ನಕತ್ತೀರಿ ನೀವು ಹೋಗಾಕ, ಮಾರ್ಕೆಟಿಗೂ ಒಲ್ಲೆ ಒಲ್ಲೆ ಅನ್ನಕತ್ತೀರಿ ಹೋಗಾಕ, ಮತ್ತೆ ಎಲ್ಲಿ ಹೋಗಾವ್ರ ನೀವು?
हम सीबीटी क्यों जाती?
जान मराने जाती। क्यों जाती?
गोल्ड बेचने के लिए।
गोल्ड बेचने के लिए। सीबीटी वल्ला वल्ला, हमारे पास गोल्ड होता, हम बेच के आता। Gold gold.
Gold?
हाँ।
ಹಾ, ಗೋಲ್ಡ್ ತಗೊಂಡು ಏನು ಮಾಡುದ್ರಿ?
ಸಿಬಿಟಿ ವಲ್ಲ ವಲ್ಲ.
ಅದು ಗೋಲ್ಡ್ ತಗೊಂಡ ಸಿಬಿಟಿಗೆ ಹೋಗುದಿಲ್ಲ ನೀವೀಗ. ಮತ್ತೆ ಎಲ್ಲಿ ಹೋಗ್ಬೇಕ್ರಿ ನೀವು? ಎಲ್ಲಿ ಹೋಗಾರ ನೀವು?
ಆಟೋ ಸಿಬಿಟಿ.
ಸಿಬಿಟಿಗೆ ಹೋಗ್ಬೇಕಾ?
ಸಿಬಿಟಿ ವಲ್ಲ ವಲ್ಲ.
ಸಿಬಿಟಿಗೆ ಒಲ್ಲೆ ಅಂತಾನ ಇವ, ಹೋಗ್ಬೇಕಂತಾನ, ಮತ್ತೆ ಎಲ್ಲಿ ಹೋಗ್ಬೇಕು?
ಸಿಬಿಟಿ.
ಸಿಬಿಟಿ ಜಾತಿ.
हाँ।
ಸಿಬಿಟಿ ಹತ್ರಿ.
बराबर पहचानती तुम। कितना लेती?
150.
150 बहुत होती।
चलती चलती चलती।
1 ರೂಪಾಯಿ 50 ರೂಪಾಯಿ ಪ್ಲಸ್ 150 ರೂಪಾಯಿ.
$100 देती।
$100.
या
ಹತ್ರಿ.
चलती।
ಹತ್ರಿ ಸರ್, ಒಳಗೆ ಹತ್ರಿ ಸರ್, ಸಾವ್ಕಾಸ್ ಹತ್ರಿ ಸರ. ಕುಂತ್ರಿ ಸರ.
ओ चढ़े चढ़े।
ಚಡೆ.
ये बहुत गर्मी होती, एसी लगाती।
ನೈ ಏಸಿ ನಹಿ, ಗಾಡಿ ಸ್ಪೀಡ್ ಮಾರ್ತಿ, ಗಾಳಿ ಆತಿ. ಎಲ್ಲಿರ್ತೀರಿ ಸರ್ ನೀವು?
गाली देती।
गाली देती?
ಏ ಬೈದಿಲ್ರಿಪ್ಪ.
फिर क्या बोलती?
ಕಿದರ್ ರಹತಿ?
ओ सऊदी अरब रहती।
सऊदी अरब?
या।
ओ उधर तो साहूकार रहती।
फुल चौकर रहती। तुम भी चौकर होती?
नहीं, हम बडूर है, बडूर।
हम कर देंगे तुमको चौकर।
ಆಟೋ ಮಾರ್ತಿ, ಕಮ್ ರೊಕ್ಕ ದುಡಿತಿ, ಸಂಗ್ ಸಾಲ ತುಂಬ್ತಿ.
हाँ। फिर क्या करती?
क्या नहीं खाती हकती सोती. आप इधर क्यों आती?
क्या करती? खाती हकती सोती बोलती है।
अरे क्या करती?
आप इधर क्यों आया था?
हम इधर गोल्ड बेचने के लिए आए।
गोल्ड गोल्ड बेचने के लिए आया था।
ಬಂಗಾರ ಮಾರಾಕ್ ಬಂದಿದ್ರಿ?
गोल्ड गोल्ड बोलती है ना, गोल्ड बेचने आए।
ಬಂಗಾರ ಬಂಗಾರ ಮಾರಾಕ್ ಬಂದಿದ್ರೇನ್ರಿ?
बंगार?
ಹಾ, ನೈ ಸಮಸ್ತಿ.
क्या होती बंगार?
ಬಂಗಾರ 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 ಅಂದ್ರೆ ನೀವು ಗೋಲ್ಡ್ ಅಂತೀರಿ, ನಾವು ಬಂಗಾರ ಅಂತೇವ್. ಸೊಳ ಮಗನ, ಆತಿ ಜಾತಿ ಅನ್ಕೊಂತ.
ओ समझ में आया, बंगार बोलती, हम गोल्ड बोलती, गोल्ड।
ಹಾ, ನೀವು ಗೋಲ್ಡ್ ಅಂತೀರಿ, ನಾವು ಬಂಗಾರ ಅಂತೇವಿ.
ओ बंगार बंगार
ಹಾ,
बंगार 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 बोलती।
बंगार बोलती, बंगार।
ಆತಿ ಜಾತಿ ಅನ್ಕೊಂತ ತಲಿ ತಿನ್ಕೊಂತ ಬಂತೆ ಸಿಬಿಟಿ. ಇನ್ನೊಂದು 2 ಕಿಲೋಮೀಟರ್, 2 ಕಿಲೋಮೀಟರ್ ಸಿಬಿಟಿ.
सीबीटी आ गई बोलती।
हाँ बेटी गोल्ड मार्केट छोड़ती।
ಗೋಲ್ಡ್ ಮಾರ್ಕೆಟ್ ಎಲ್ಲ ಮಾರ್ಕೆಟ್ ಐತಲ್ಲೇ. ಇಡ್ಲಿ, ವಡ, ಬಜ್ಜಿ, ಗಿರ್ಮೇಟ್, ಮಿರ್ಚಿ, ವಡಪಾವ್.
खाने का आइटम डिश बताती।
हाँ बिरयानी बोलती, बिरयानी।
बिरयानी मिलती।
ಬಿರಿಯಾನಿ ನಹಿ, ಬಿರಿಯಾನಿ ಸೆ ಜ್ಯಾದಾ ಎಗ್ ರೈಸ್ ಸಿಗ್ತೈತೆ. Egg rice, egg rice, chicken leg piece, ಕೊಕ್ಕೊ.
ये ग्रेस
कक्का एग्रेस बोलती, एग्रेस।
ಹಾ,
हम खाती।
ಎಗ್ ರೈಸ್ ನಹಿ, ಎಗ್ ರೈಸ್.
अग्रेस नहीं, अग्रेस।
क्या बोलती?
हमको समझ में नहीं आती इसकी।
ಏಯ್ ಶೀರ್ ಖಾತಿ.
खा।
ಇಂಡಿಯಾ ಮೇ ಟ್ರಾಫಿಕ್ ಭಾಳ ಇರ್ತೈತಿ. ಇಂಡಿಯಾದಾಗ ಟ್ರಾಫಿಕ್ ಭಾಳ ಇಲ್ಲ,
हाँ, ट्रॉफिक बोलती, ट्रॉफिक।
ನಡಕ್ ನಡಕ ಬರ್ತಾರ ಹಂಗ.
ಇಲ್ಲೇ ಇಳೀರಿ ಅಣ್ಣಾರ.
गोल्ड मार्केट होती.
ಇಲ್ಲಿ ಮುಂದೆ ಹೋಗ್ರಿ ಅಂದ್ರೆ ಅಲ್ಲೇ ಶಿಬಿಟ್ಯಾಗ ರೋಡ್ ಬಂದೈತ್ರಿ. ಮತ್ತೆ ಅಲ್ಲಿ ಟ್ರಾಫಿಕ್ ಆಕೇತ್, ಅದಕ್ಕೆ ಪೊಲೀಸ್ರು ಹಿಡಿತಾರ್ರಿ. ಮತ್ತೆ ದುಡ್ದಿದ್ ರೊಕ್ಕ ಎಲ್ಲ ಅವ್ರಿಗೆ ಕುಡ್ದಾಕೇತ್, ಅದಕ್ಕೆ ಸಲುವಾಗಿ.
हाँ हाँ, पैसे देती.
हबीबी लेती.
ಎಷ್ಟು ಅದ ರೀ ಇವು? ಇದೇನ್ರಿ ಇದು? 350 ರೂಪಾಯಿ ಐತಿ.
लेती की जाती.
हम भी इंडिया आती जाती, हमको भी करेंसी मालूम होती.
$100 ಬೋಲ್ತಿ.
लेती की जाती.
8,500 ರೂಪಾಯಿ ಅಂದಿರಿ ನೀವು.
ए लेती की जाती, हमको भी हिंदी समझता.
हमको भी करेंसी वैल्यू पता है.
हाँ.
लेती जाती.
तू चलती.
ಚಲೋ, ಪೊಲೀಸರು ಬಂದ್ಗಿಂದಾರ ಮತ್ತೆ $100 ಅಂತೇಳಿ $100 ಕೊಡ್ತೇನಂತೇಳಿ 350 ರೂಪಾಯಿ ಕೊಟ್ಟು ಹೋದ್ರು ನೋಡಪ್ಪ ಭಾಡ್ಯಾನ ಮಕ್ಕಳ.
चल.
ನನಗ ಟೊಪ್ಪಿಗೆ ಹಾಕಿ ಹೋದ್ರೆ.
ಅಣ್ಣಾರ, ಒಂದು ಬಾಡಿಗೆ ಬರ್ತೀರೇನ್ರಿ ಅಣ್ಣಾರ?
ಹಾಂ, ಬರ್ತೇವಲ್ರಿ.
ಹೋಗುನ್ರಿ ಹೆಂಗಂದ್ರ?
ಹಾಂ, ಹೋಗುನ್. ಎಲ್ಲಿ ಹೋಗ್ಬೇಕ್ರಿ ಅದ?
ಎಲ್ಲೇ ಒಂದು ಕಡೆ ಐತ್ರಿ.
ಅದ ಎಲ್ಲಿರಿ ಅದ?
ಏ, ಇಲ್ಲೇ ಮುಂದ್ರಿ.
ಮುಂದಂದ್ರೆ ಎಲ್ರಿ? ಹೇಳಿದ್ರೆ ನಮಗೆ ಗೊತ್ತಾಕೈತ್ರಿ ಬಾಡಿಗೆ ಎಷ್ಟು ಹೇಳ್ಬೇಕಂತೇಳಿ.
ನನಗೂ ಅಷ್ಟು ಗೊತ್ತಿಲ್ರಿ, ಒಟ್ಟು ಒಂದು ಕಡೆ ಐತಿ ಬರ್ರಿ.
ಅದ ಒಂದು ಕಡೆ ಅಂದ್ರೆ ಎಲ್ಲಿರಿ ಅದ? ಹೇಳಿದ್ರೆ ನಾವು ಹೇಳ್ತೇವೆ ಬಾಡಿಗೆ ಎಷ್ಟು ಅಂತೇಳಿ.
ಅಣ್ಣಾರ, ಅರ್ಥ ಮಾಡ್ಕೋರಿ.
ಏನು ಹಿಂಗಂದ್ರೆ ಏನ್ರಿ? ಓ,
ಬಾಡ್ಗಿ ಬೇಬಿ, ಗಾಡಿ ಸೈಡ್ ಹೆಚ್ಚುನ.
ಬರ್ರಿ, ಹಚ್ಚಿ ಬರ್ರಿ.
ಹಾಂ, ಒಂದೇ ನಿಮಿಷ ರೀ ಅಣ್ಣಾರ.
ಇಲ್ಲಿ ಹಚ್ಚಿರಿ, ಇಲ್ಲಿ ಒಳಗೆ.
ಸೇಫ್ಟಿ ಐತಿಲ್ರಿ?
ಸೇಫ್ಟಿ ಐತಿ ತಗೋರಿ, ಹ್ಯಾಂಡಲ್ ಲಾಕ್ ಮಾಡ್ರಿ.
ಹಾಂ ಬೇಬಿ, ಇಳಿ, ಹಗರ್ ಇಳಿ. ತಡ್ರಿ ಒಂದು ನಿಮಿಷ. ಪರ್ದೆದು ಕರೆಕ್ಟ್ ಐತಿಲ್ರಿ?
ಎಲ್ಲ ಸೇಫ್ಟಿ ಐತ್ರಿ ಅಣ್ಣಾರ, ಪರ್ದೇನು ಅದಾವ, ಸೀಟು ಚಲೋ ಅದಾವ ರೀ, ಟೆನ್ಷನ್ ತೊಗೋಬೇಡ್ರಿ ನೀವು.
ಹಾಂ, ಸೀಟು ಚಲೋ ಐತಿ.
ಹಾಂ ರೀ.
ಅಂದಂಗೆ ಬಾಡಿಗೆ ಎಷ್ಟು ತಗೋತೀರಿ?
ಬಾಡಿಗೆ ನೋಡ್ರಿ ಅಣ್ಣಾರ, 500 ರೂಪಾಯಿ ರೀ.
ಅಪ್ಪ, 500 ರೂಪಾಯಿ?
ಫಿಕ್ಸ್ ರೀ 500 ರೂಪಾಯಿ. 1 ರೂಪಾಯಿ ಕಡಿಮೆ ಇಲ್ಲ, 1 ರೂಪಾಯಿ ಜಾಸ್ತಿ ಇಲ್ರಿ.
ಯಾಕೆ ಸುಳ್ಳು ಮಾತಾಡ್ತೀರಿ? ನಮ್ಮ ದೋಸ್ತಿನ ಗಾಡಿ ಐತ್ರಿ ರಿಕ್ಷೆ, ಅವ್ ಮೊನ್ನೆ 150 ರೂಪಾಯಿ ತೊಗೊಂಡ, ನೀವು ನೋಡುದು 500 ರೂಪಾಯಿ ಹಾಕ್ತಿರಲ್ಲ.
ದೋಸ್ತ ಅದಾನಲ್ರಿ, 150 ರೂಪಾಯಿನೂ ತಗೋತಾನೆ, 200 ರೂಪಾಯಿನೂ ತಗೋತಾನ, ಫ್ರೀನೂ ಬರ್ತಾನ್ರಿ ಅವ.
ಹಾಂ,
ಆದ್ರೆ ನಮ್ದು ಹಂಗಿಲ್ರಿ, ಒಂದ್ 2 ತಾಸು ನಿಂದಿರ್ಬೇಕ್ರಿ ಅಲ್ಲಿ ನಿಮ್ಮ ಕಡೆ. ಮತ್ತೆ ಬ್ಯಾರೆ ಬಾಡಿಗೆ ಹೊಡಿತೇವ್ರಿ ನಾವು ಅಷ್ಟು ಟೈಮ್ನ್ಯಾಗ.
ಒಂದು 300 ರೂಪಾಯಿ ತಗೋರಿ.
ಬರುದಿಲ್ರಿ, ಮುಂದೆ ಹೋಗ್ರಿ ನೀವು.
ಏನಾತ್ ಬೇಬಿ?
ಅಣ್ಣಾರ್ ಏನ್ ಅನ್ನಕತ್ತಾರ ಬೇಬಿ?
500 ರೂಪಾಯಿ ಬಾಡಿಗೆ ಕೇಳಾಕತ್ತಾರ.
ಬೇಬಿ, 500 ರೂಪಾಯಿ ಕಂಜೂಸ್ ಮಾಡ್ತೀಯಲ್ಲ, ಕೊಟ್ಬಿಡು ಬೇಬಿ.
ಭಾಳ ಆಕೈತ್ ಬೇಬಿ.
ಬೇಬಿ, ಇಲ್ಲೆಲ್ಲ ಅಣ್ಣಾರ ಅಡ್ಡಾಡ್ತಾರ ಬೇಬಿ, ನೋಡ್ರಿ ಬೈತಾರ ಬೇಬಿ.
ನಡಿಯೋ, ನೀ ಹತ್ತವಲ್ಲ, ನಡೀನಿ. ಮತ್ತೆ ಪ್ಯಾಸೆಂಜರ್ ಬರ್ತಾರ, ಇಲ್ಲಿ ನಿಂದ್ರಾಕ್ ಹೋಗ್ಬೇಡ, ನಡಿ.
ಬೇಬಿ, ಹೋಗೋಣ ಬಾ ಬೇಬಿ.
ನಡಿ ಅಣ್ಣ, ಕೊಡ್ತೇನೆ ನಡಿ, 500 ರೂಪಾಯಿ ಕೊಡ್ತೇನೆ ನಡಿ.
ಕೊಡ್ತಿಲ್ಲ? ಹತ್ತ.
ಹತ್ತು ಬೇಬಿ, ಕುಂದ್ರು ಬೇಬಿ.
ತಾಸುಗಟ್ಲೆ ನಿಂದಿರ್ಬೇಕಪ್ಪ ಅಲ್ಲಿ. ಅಷ್ಟು ಟೈಮ್ನಾಗ ಮತ್ತೆ ಬ್ಯಾರೆ ಬಾಡಿಗೆ ಹೊಡೆದಿರ್ತೇವೆ ನಾವು. ನೀ 500 ರೂಪಾಯಿ ಕೊಡಾಕ ಹೆಂಗೆ ಮಾಡಾತಿ? ಓಯ್ ಇಳಿಯೋ ಇಲ್ಲೇ.
ಯಾಕ್ರಿ ಅಣ್ಣ, ಏನಾತ?
ಬಾಯಲ್ಲಿ ಸ್ವಲ್ಪ.
ಯಾಕ?
ಬಂದರ ಬಾರು, ಎದಕ್ಕಂತ ಕೇಳ್ತೀಯಲ್ಲ.
ಏನಾತ್ರಿ?
ಇಲ್ಲೇ ಏನು ಡಿಸ್ಟರ್ಬ್ ಇರುದಿಲ್ಲ, ಮಂದಿನೂ ಇಲ್ಲಿ ಆಜು ಬಾಜು.
ಹಾಂ ರೀ.
ಟೆನ್ಷನ್ ತಗೋಬೇಡ ನೀ, ಯಾರ ಬರ್ತಾರಪ್ಪ ಅಂತ ಹೆದರಾಕ್ ಹೋಗ್ಬೇಡ.
ಹಾಂ, ಚಲೋ ಆತ್ರಿ.
100 ರೂಪಾಯಿ ಕೊಡಿಲ್ಲ, ನಾನು ಇಲ್ಲೇ ಹೋಗಿ ಚಾ ಕುಡಿದು ಬರ್ತೇನೆ ಸ್ವಲ್ಪ.
100 ರೂಪಾಯಿ ಅಷ್ಟ ಅದಲ್ಲ?
ಹಾಂ.
ಒಂದ ನಿಮಿಷ.
ಏನಾತು?
ಅಯ್ಯೋ ಅಣ್ಣಾರ, ಪರ್ಸ್ ಮನ್ಯಾಗ ಮರ್ತು ಬಂದ್ಬಿಟ್ಟೇನ್ರಿ ಅಣ್ಣಾರ. ಅಯ್ಯೋ.
ಬೇಬಿ, ಏನಾತ?
ಬೇಬಿ, ಪರ್ಸ್ ಮನ್ಯಾಗ ಮರ್ತು ಬಂದ್ಬಿಟ್ಟೆ ನಾನು.
ಅಯ್ಯೋ.
ಪರಸ್ ಮನ್ಯಾಗ ಬಿಟ್ಟು ಬಂದ್ರೆ ನೀನು ಮನ್ಯಾಗ ಇರ್ಬೇಕಿಲ್ಲೇ ಬಾಡ್ಯಾನ ಮಗನ, ಇಲ್ಲದ ಖರ್ಯಾಕ ಬಂದಿ.
有人。